ಇತಿಹಾಸ ಪ್ರಸಿದ್ಧ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಚಾಕರಿ ಕೆಲಸದವರಿಗೆ ನೀಡಿದ ಮನೆಗಳನ್ನ ನೆಲಸಮ ಮಾಡಲಾಗಿದೆ. ಕಳೆದ 100 ವರ್ಷಗಳಿಂದೀಚೆಗೆ ಈ ಮನೆಯಲ್ಲಿ ವಾಸಿಸುತ್ತಿದ್ದ ಕುಟುಂಬಗಳನ್ನ ದೇವಸ್ಥಾನದ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಮನವೊಲಿಸಿ ತೆರವುಗೊಳಿಸಲಾಗಿದೆ. ಅಧಿಕೃತ ಸುಮಾರು 6 ಮನೆಗಳು ದೇವಸ್ಥಾನದ ಅಡಿಸ್ಥಳದಲ್ಲಿದ್ದು 3 ಮನೆಗಳನ್ನ ಈಗಾಗಲೇ ತೆರವುಗೊಳಿಸಲಾಗಿದ್ದು, ಇನ್ನು 3 ಕುಟುಂಬಗಳ ಮನವೊಲಿಸುವ ಕಾರ್ಯವನ್ನ ಸ್ವತಃ ಶಾಸಕರೇ ಆರಂಭಿಸಿದ್ದಾರೆ. ಹತ್ತೂರು ಒಡೆಯ ಪುತ್ತೂರಿನ ಇತಿಹಾಸ ಪ್ರಸಿದ್ಧ ಶಿವಕ್ಷೇತ್ರವಾದ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಚಾಲನೆ ದೊರೆತಿದೆ. ಅಭಿವೃದ್ಧಿ ಹಿನ್ನೆಲೆಯಲ್ಲಿ ದೇವಸ್ಥಾನದ ಆಸುಪಾಸಿನಲ್ಲಿರುವ ಮನೆಗಳ ತೆರವು ಕಾರ್ಯಾಚರಣೆ ಆರಂಭಗೊಂಡಿದೆ. ಕಳೆದ 100 ವರ್ಷಗಳಿಂದ ದೇವಸ್ಥಾನದ ಚಾಕರಿ ಕೆಲಸ ಮಾಡ್ತಿದ್ದ ಕುಟುಂಬಗಳಿಗೆ ದೇವಸ್ಥಾನದ ಅಡಿಸ್ಥಳದಲ್ಲೇ ಮನೆಯನ್ನ ಕಟ್ಟಿಕೊಟ್ಟು ಅವರ ವಾಸಕ್ಕೆ ವ್ಯವಸ್ಥೆ. ಈ ರೀತಿಯ ಸುಮಾರು 6 ಮನೆಗಳಿದ್ದು, ಈ ಮನೆಗಳ ಪೈಕಿ 3 ಮನೆಗಳನ್ನ ಈಗಾಗಲೇ ನೆಲಸಮ ಮಾಡಲಾಗಿದೆ. ಇನ್ನುಳಿದ 3 ಮನೆಗಳಲ್ಲಿ ವಾಸಿಸುತ್ತಿರುವಂತಹ ಕುಟುಂಬಗಳು ಮನೆ ಬಿಟ್ಟುಕೊಡಲು ಕೆಲವೊಂದು ಷರತ್ತುಗಳನ್ನ ವಿಧಿಸಿರುವ ಹಿನ್ನೆಲೆಯಲ್ಲಿ ಪುತ್ತೂರು ಶಾಸಕರು ಸ್ವತಃ ಮಾತುಕತೆ ಪ್ರಕ್ರಿಯೆಗೆ ಮುಂದಾಗಿದ್ದಾರೆ. ದೇವಸ್ಥಾನದ ಅಡಿಸ್ಥಾನದಲ್ಲಿರುವ ಮನೆಗಳನ್ನ ಇಂದು ಹೆಚ್ಚಿನವರು ಬೇರೆಯವರಿಗೆ ಬಾಡಿಗೆಗೆ ನೀಡ್ತಾ ಇದ್ದು, ಎಲ್ಲರ ಬಳಿಯೂ ಒಂದಕ್ಕಿಂತ ಮಿಕ್ಕಿ ಮನೆಗಳಿವೆ. ಈ ಕಾರಣಕ್ಕಾಗಿ ದೇವಸ್ಥಾನದ ಮನೆಗಳನ್ನ ತೆರವುಗೊಳಿಸುವಂತೆ ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ಮನೆಗಳನ್ನ ಸಂಬಂಧಪಟ್ಟ ಕುಟುಂಬಗಳು ತೆರವುಗೊಳಿಸಿದೆ.
ಇಷ್ಟರವರೆಗೆ ಯಾರು ಮುಖಂಡರು ಅಲ್ಲ, ಇಲ್ಲಿ ಇದ್ದವರು ಕೊಡುವುದಿಲ್ಲ ಅಂತ ಯಾರೂ ಕೂಡ ಹೇಳಿಲ್ಲ. ಜನ ಹೇಳ್ಬೋದು, ಯಾರೂ ಕೂಡ ಇಲ್ಲಿ ಅವ್ರಿಗೆ ಮನಸ್ಸು ಕೂಡ ಬರಲಿಕ್ಕಿಲ್ಲ, ಅಂಥವರು ಕೂಡ ಇಲ್ಲಿ ಇಲ್ಲ, ಅಂಥವರು ಯಾರೂ ಇಲ್ಲ.
ಯಾರು ಇಲ್ಲ.
ಅವರೇ ಕೊಡ್ತೀನಿ ಅಂತ ಹೇಳೋದು ನಮ್ಮ ಹತ್ರ ಕೇಳಿದ್ದಾರೆ, ನೀವು ಯಾಕೆ ತಗೊಳ್ತಾ ಇದ್ದೀರಿ, ನೀವು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ರೆ ಬಿಟ್ಟು ಕೊಡ್ತೀನಿ ಅಂತ ಎಲ್ಲರೂ ಹೇಳಿದ್ದಾರೆ. ಯಾರೂ ಕೂಡ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ?
ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ರಾಜಕೀಯ ಬಳಸುವಂಥ ಕೆಲಸಗಳು ಆಗ್ತದೆ. ನಾವು ಇಲ್ಲಿ ಜೀರ್ಣೋದ್ಧಾರ ಮಾಡುವಾಗ ಎಲ್ಲರನ್ನೂ ಸೇರಿಸಿಕೊಂಡು ಜೀರ್ಣೋದ್ಧಾರ ಮಾಡ್ತೀವಿ. ಅದರಿಂದ ಬೇಡಿಕೆಗಳನ್ನು ಕೂಡ ಯಾರೂ ಕೂಡ ಇಡಲಿಲ್ಲ. ಅವರೇ ಇದರಲ್ಲಿ ನೀವು ಅಭಿವೃದ್ಧಿ ಮಾಡೋದ್ರೆ ನಾವು ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿವಸದಲ್ಲಿ ಬಿಟ್ಟು ಕೊಡ್ತಾರೆ.
ಇನ್ನುಳಿದ ಮನೆಗಳನ್ನ ತೆರವುಗೊಳಿಸಲು ಕೆಲವು ಕುಟುಂಬಗಳು ಹಿಂದೇಟು ಹಾಕಿವೆ. ಮನೆಯನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ದುರಸ್ತಿ ಮಾಡಿದ್ದು, ದುಡಿದ ಹಣವನ್ನ ಮನೆಯ ದುರಸ್ತಿಗಾಗಿ ಖರ್ಚು ಮಾಡಲಾಗಿದೆ. ದೇವಸ್ಥಾನದ ಅಭಿವೃದ್ಧಿಯ ದೃಷ್ಟಿಯಿಂದ ಮನೆಯನ್ನ ತೆರವುಗೊಳಿಸಲು ಸಮ್ಮತಿ ಸೂಚಿಸಿರುವ ಕುಟುಂಬಗಳು ದೇವಸ್ಥಾನದ ವತಿಯಿಂದ ಪರಿಹಾರ ಸಿಕ್ಕರೆ ಉತ್ತಮ ಎನ್ನುವ ನಿರೀಕ್ಷೆಯಲ್ಲೂ ಇದ್ದಾರೆ.
ಅಷ್ಟು 1916ನೇ ಇಸ್ವಿಯಿಂದ ಇದ್ದದ್ದು.
ಏನಾದ್ರು ಅಂದ್ರೆ ನೀವು ತುಂಬಾ ಖರ್ಚು ಮಾಡಿದಿರಿ ಮನೆಗೆ, ಹಾಗೆ ಅದನ್ನೇನಾದ್ರು?
ಅದು ತಂದೆಯವರು ಖರ್ಚು ಮಾಡಿದ್ದು ಮನೆಗೆ. ಅಂದ್ರೆ ಫಸ್ಟ್ ಹುಲ್ಲಿನ ಮನೆ ಇತ್ತದು, ಮತ್ತೆ ಅದನ್ನ ಅಭಿವೃದ್ಧಿ ಪಡಿಸ್ತಾ, ಅಂದ್ರೆ ಅವರಿಗೆ ಕೆಲಸ ಸಿಕ್ಕಿದ ಹಾಗೆ ಅಭಿವೃದ್ಧಿ ಪಡಿಸ್ತಾ ಹೋದ್ರು ಅವರು. ಹಾಗೆ
ಅಂದ್ರೆ ಈಗ ಸಡನ್ ಈಗ ಬಿಡುವಾಗ ಏನ್ ಅನಿಸ್ತದೆ?
ಇಮೋಷನಲ್ ಅಟ್ಯಾಚ್ಮೆಂಟ್ ಇದ್ದೇ ಇದೆ, ಬಟ್ ಈ ಮನೆಯಿಂದಾಗಿ ನಾವು ಒಳ್ಳೆ ಆಗಿದೆ, ನಮ್ಗೆ ಉದ್ಧಾರ ಆಗಿದ್ದೇವೆ. ಹಾಗೆ ನಮ್ಗೆ ಕಂಪ್ಲೇಂಟ್ ಮಾಡುವಂಥದ್ದು ಏನೂ ಇಲ್ಲ ನಮಗೆ.
ಓಕೆ.
ಹಾಗೆ ಸೊ ಖುಷಿ ಖುಷಿಯಿಂದ ಅದೇ ಅಭಿವೃದ್ಧಿಗೋಸ್ಕರನೇ ಬಿಡ್ತಾ ಇದ್ದೇವೆ ನಾವು.
ಮಹಾಲಿಂಗೇಶ್ವರ, ನಮ್ಮ ಮಹಾಲಿಂಗೇಶ್ವರ ಅಂತೇಳಿ ನಾವು ಬಿಡ್ತಾ ಇದ್ದೇವೆ.
ಹೌದೌದು, ದೇವರು ಇಷ್ಟು ಸಮಯ ನಮ್ಮನ್ನು ನೋಡ್ಕೊಂಡಿದ್ದಾರೆ, ಸೊ ನಾವು ಏನು ಹೇಳುವುದಿಲ್ಲ, ಕಂಪ್ಲೇಂಟ್
ಏನಾದ್ರೂ ಬೇಡಿಕೆ ಉಂಟಾ ನಿಮ್ಗೆ? ಅಂದ್ರೆ
ಇಲ್ಲ, ಅವರು ಹೇಗೆ ಹೇಳ್ತಾರೆ ಹಾಗೆ.
ಇಲ್ಲ, ಇಲ್ಲ, ಹಾಗೇನಿಲ್ಲ.
ಕೊಟ್ಟರೆ ತಗೊಳ್ಳಿ.
ನಾವು ಸಂತೃಪ್ತಿ ಇದೆ ನಮಗೆ ಈ ಮನೇಲಿದ್ದು ಒಳ್ಳೇದಾಗಿ ಖುಷಿ ಇದೆ.
ಅವ್ರು ಅವ್ರದ್ದು ಏನಾದ್ರು ಅವರ ಹೇಗಿದ್ದಾರೆ.
ನಿಮ್ಮ ಹೆಸರು ಹೇಳಿ.
ಅವರ ಇಚ್ಛೆ ಅಷ್ಟೇ.
ಅವರು ಸುರೇಶರ ಮಗಳು ದೀಪ.
ಹಾಗೆ ನನ್ನ ಮಗಳು ದೀಪಾ ಅಂತ.
ಇನ್ನು ದೇವಸ್ಥಾನವನ್ನ ಸಂಪೂರ್ಣ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮಾಸ್ಟರ್ ಪ್ಲಾನ್ ಕೂಡ ಸಿದ್ಧಪಡಿಸಲಾಗಿದೆ. ಸಮರ್ಪಕ ಒಳಚರಂಡಿ, ವಸತಿ ಸಮುಚ್ಚಯ ಸೇರಿದಂತೆ ಕೆಲವು ಅಭಿವೃದ್ಧಿ ಕಾಮಗಾರಿಗಳು ದೇವಸ್ಥಾನದಲ್ಲಿ ಮುಂದಿನ ದಿನಗಳಲ್ಲಿ ನಡೆಯಲಿದೆ.
ಮಹಾಲಿಂಗೇಶ್ವರ ದೇವಸ್ಥಾನದ ಕಮಿಟಿ ಮಾಡಿ ಸುಮಾರು 20ರಿಂದ 40 ದಿವಸ ಆಗಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಬೋದು? ನಾವು ಈ ಹಿಂದೆ ಇದ್ದ ಕಮಿಟಿಯವರು ಕೂಡ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ಒಂದೇ ಅದರಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತಂದು ಆ ವ್ಯವಸ್ಥಿತ ರೀತಿಯಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಇಲ್ಲಾಂತಂದರೆ ಒಂದು ಸರ್ಕಾರ ಬರುವಾಗ ಅಲ್ಲಿ ಒಂದು ಕಮಿಟಿ ಆಗ್ತದೆ. ಆ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದಾರೆ ಅವರಿಗೆ ಬೇಕಾಗುವ ರೀತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸರಿಯಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂತ ಹೇಳಿದ್ರೆ ಯಾರೇ ಅಲ್ಲಿ ಸಮಿತಿಯಲ್ಲಿ ಕಮಿಟಿಯಲ್ಲಿ ಅಧ್ಯಕ್ಷರು ಸದಸ್ಯರು ಬರಲಿ, ಇಲ್ಲಿ ಬರುವಂಥ ಹಣ, ಇಲ್ಲಿ ಬರುವಂಥ ಭಕ್ತಾದಿಗಳ ಹಣ, ಅದು ವ್ಯವಸ್ಥಿತ ರೀತಿಯಲ್ಲಿ ಅದು ಉಪಯೋಗ ಆಗಬೇಕು. ಅದಕ್ಕಾಗಿ ನಾವು ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಈಗಲೇ ಸರ್ಕಾರಕ್ಕೆ ಕಳಿಸಿದ್ದೀವಿ. ಒಂದು ಸಲ ಮಾಸ್ಟರ್ ಪ್ಲ್ಯಾನ್ ಅಲ್ಲಿಂದ ಎಪ್ರೂವಲ್ ಆಗಿ ಬಂದ ನಂತರ ಬೇರೆ ಯಾರೂ ಕೂಡ ಅವರಿಗೆ ಸ್ವಂತ ಇಚ್ಛೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಅನುಮತಿ ಇಲ್ಲ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಅನುಮೋದನೆಗೊಂಡ ಪ್ಲ್ಯಾನ್ ಏನಿದೆ ಅದರ ಪ್ರಕಾರ ಮಾಡಬೇಕು. ಇಲ್ಲಿ ಬೇಕಾಗಿರುವಂಥದ್ದು ಈಗ ಡ್ರೈನೇಜ್ ಸಿಸ್ಟಮ್, ಟಾಯ್ಲೆಟುಗಳ ವ್ಯವಸ್ಥೆಗಳು ಸರಿ ಇಲ್ಲ, ಡ್ರೈನೇಜ್ ಸಿಸ್ಟಮ್ ಇಲ್ಲ. ಇಷ್ಟು ದೊಡ್ಡ ದೇವಸ್ಥಾನ ಒಂದು ಕ್ಷೇತ್ರ ದೊಡ್ಡದಾಗುವಾಗ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಅಷ್ಟೇ ಬರ್ತದೆ. ಅದಕ್ಕೆ ಬೇಕಾಗಿ ನಾವು ಈಗ ಸುತ್ತು ಅಭಿವೃದ್ಧಿ ಏನಾಗಬೇಕು, ಜೀರ್ಣೋದ್ಧಾರಗಳು ಏನಾಗಬೇಕು, ಈ ಭಾಗದ ವ್ಯವಸ್ಥಿತವಾದ ಪರಿಧಿಯನ್ನು ಇದಕ್ಕೆ ಒಂದು ಕಂಪೌಂಡ್ ವಾಲ್ ಹಾಕಿ ನೀವು ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಮಾಡಲಿಕ್ಕೆ ಕಷ್ಟ ಈಗಿನ ಪರಿಸ್ಥಿತಿ. ಅದಕ್ಕಾಗಿ ನಾವು ಎದುರುಗಡೆಯಿಂದ ಇರುವಂಥ ಎಲ್ಲ ಮನೆಗಳನ್ನು ತೆರವುಗೊಳಿಸಿ ಅಲ್ಲಿ ವ್ಯವಸ್ಥಿತವಾಗಿ ದೊಡ್ಡ ರೀತಿಯಲ್ಲಿ ಅದನ್ನು ಲೆವೆಲ್ ಮಾಡಿ ಆ ಬದಿಯಿಂದ ಈಗಲೇ ತೋಡಿನ ಬಗ್ಗೆ ತಡೆಗಳ ಕೊಡೆ ಕಟ್ಟಲಿಕ್ಕೆ 2 ಕೋಟಿ ರೂಪಾಯಿ ಬಂದಿದೆ. ರಸ್ತೆಗೆ 2 ಕೋಟಿ ರೂಪಾಯಿಯನ್ನು ಇಟ್ಟು ಸುಮಾರು 30ರಿಂದ 40 ಫೀಟ್ ಕಾಂಕ್ರೀಟ್ ರಸ್ತೆಯನ್ನು ತಂದು ಈ ಜೂನಿಯರ್ ಕಾಲೇಜಿಂದ ಏನು ಬರ್ತದೆ ಆ ರಸ್ತೆಗೆ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡಿದರೆ ಒಂದು ಪರಿಧಿಯನ್ನು ಇದಕ್ಕೆ ಮಾಡಲಿಕ್ಕೆ ಆಗ್ತದೆ. ಆ ತಡೆ ಗೋಡೆಯನ್ನು ಕಂಪೌಂಡ್ ವಾಲನ್ನು ಮಾಡಲಿಕ್ಕೆ ಆಗ್ತದೆ. ಒಳಗಿರೋ ಬರುವ ಭಕ್ತಾದಿಗಳು ಮಾತ್ರ ಇಲ್ಲ, ಅಂದರೆ ಮಧ್ಯದಲ್ಲಿ ಜಾತ್ರೆ ಆಗುವಾಗ ಕೂಡ ಈ ಗಾಡಿ ಮಧ್ಯದಿಂದ ಓಡಾಡ್ತಾ ಇರ್ತದೆ, ಮಧ್ಯದಲ್ಲಿ ಹೋಗುವ. ಅದಕ್ಕೆ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡಿ ಮತ್ತು ಇಲ್ಲಿ ವಸತಿ ಗೃಹಗಳನ್ನು ಮಾಡಬೇಕು. ಯಾವ ಏನು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಯಾತ್ರಾದಿಗಳು ಬರ್ತಾರೆ, ಅವರು ಇಲ್ಲಿ ಬರಬೇಕಿದ್ರೆ ಇಲ್ಲಿ ಮಧ್ಯಾಹ್ನದ ಊಟ, ರಾತ್ರಿಯ ಊಟ, ವಸತಿ ಗೃಹ ಇದನ್ನೆಲ್ಲ ಮಾಡಿದರೆ ಜನ ಬರ್ತಾರೆ. ಮತ್ತು ಎದುರುಗಡೆ ಕೆರೆಯ ಭಾಗದಲ್ಲಿ ಏನಿದೆ, ಜನ ಊರಿನ ನಮ್ಮ ಈ ಭಾಗದ ಜನರು ಸಾಯಂಕಾಲ ಬಂದು ಒಂದು ಶಾಂತ ಚಿತ್ತ ಮನಸ್ಸಿನಲ್ಲಿ ಬಂದು ಈ ದೇವಸ್ಥಾನದ ಪರಿಧಿಯಲ್ಲಿ ಕೂತು ಅಲ್ಲೊಂದು ಮ್ಯೂಸಿಕ್ ಫೌಂಟೇನು ಬಾಕಿದು ಏನೆಲ್ಲ ನೋಡುವಂಥದ್ದು ವ್ಯವಸ್ಥೆಗಳನ್ನು ಮಾಡಬೇಕು. ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತ ಕಲ್ಪನೆಯನ್ನು ಇಟ್ಕೊಂಡು ಇದನ್ನು ಮಾಡಿದ್ದೀವಿ. ಈಗಲೇ ಅಲ್ಲೊಂದು 7-8 ಮನೆಗಳು, 7 ಮನೆಗಳನ್ನು ಹಿಂದೆ 30-40 ವರ್ಷದ ಹಿಂದೆ ಬಾಡಿಗೆ ಕೊಟ್ಟಿದ್ದು. ಅವರು ಬೇರೆ ಬೇರೆ ಮನೆಗಳನ್ನು ಕಟ್ಟಿಕೊಂಡು ಇಲ್ಲಿ ಯಾರೂ ಇಲ್ಲ. ಅವರು ಒಂದು ಮನೆಯವರು ಕೂಡ ಈ ಮನೆಯಲ್ಲಿ ಯಾರೂ ಇಲ್ಲ. ಅವರೆಲ್ಲ ಬೇರೆ ಬೇರೆ ಕಡೆಯಲ್ಲಿ ವಾಸವಾಗಿದ್ದಾರೆ. ಅವರು ಬೇರೆಯವರಿಗೆ ಸಹಜ ಬೇರೆಯವರಿಗೆ ಕೊಟ್ಟಿದ್ದಾರೆ ಮನೆ ಬಾಡಿಗೆ. ಅವರೇ ಈಗ ಸ್ವಂತ ಇಚ್ಛೆಯಲ್ಲಿ ನೀವು ಅಭಿವೃದ್ಧಿ ಮಾಡೋದಿದ್ರೆ ನಾವು ಬಿಟ್ಟು ಕೊಡ್ತೀವಿ ಅಂತ ಇವತ್ತು 3 ಮನೆಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ವಿ. ಮುಂದೆ ಹಂತ ಹಂತವಾಗಿ ಇನ್ನು 4 ಮನೆಗಳಿದೆ. ರೆಕಾರ್ಡಿಕಲಿ 3 ಮನೆ ಇರುವಂಥದ್ದು, ಇರಲಿಕ್ಕೆ 20 ಮನೆಗಳಿದೆ. ಆದರೆ ಅಲ್ಲಿ ವಾಸವಾಗಿರುವಂಥವ್ರು, ಬಾಡಿಗೆಗಿರುವವರು, ಬೇರೆ ಬಾಡಿಗೆ ಕೊಟ್ಟಿರುವಂಥವ್ರು. ಇಲ್ಲಿ ರೆಕಾರ್ಡಿಕಲಿ ಇರುವುದು 3 ಮನೆ ಮಾತ್ರ. ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರಿಂದ ಕೂಡ ಒಪ್ಪಿಗೆಯನ್ನು ಪಡ್ಕೊಂಡು ಅದನ್ನೆಲ್ಲ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿ ಒಂದು ಕ್ಲೀನ್ ವ್ಯವಸ್ಥೆ ನೋಡುವಾಗಲೇ ಈ ಪರಿಮಿತಿಗೆ ಈ ದೇವಸ್ಥಾನದ ಒಳಗೆ ಬರುವಾಗ ಹೌದು, ಇದು ಒಂದು ವ್ಯವಸ್ಥೆ ಶಾಂತ ಚಿತ್ತವಾಗಿ ಇದೆ ಎನ್ನುವ ವ್ಯವಸ್ಥೆಗಳು ಬರಬೇಕು. ಅದಕ್ಕೆ ಪೂರಕವಾಗಿ ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ವಿ, ಅದರ ಪ್ರಕಾರ ಮಾಡ್ತೀವಿ. ಕಂಬಳದ ಕರೆ ಏನಿದೆ ಅದನ್ನು ಕೂಡ ಬದಿಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಕೆರೆಯ ಅಭಿವೃದ್ಧಿಗೆ ಈಗ 3 ಕೋಟಿ 20 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೀವಿ. ಕೆರೆಯ ಅಭಿವೃದ್ಧಿಯನ್ನು ಮಾಡ್ತೀವಿ. ಅದರ ಸುತ್ತಮುತ್ತಲೂ ಕೂಡ ಗ್ರನೈಟ್ ಇಲ್ಲದ್ರೆ ಮಾರ್ಬಲನ್ನು ಹಾಕಿ ಜನಗಳಿಗೆ ಶಾಂತ ಚಿತ್ತವಾಗಿ ಬಂದು ಕೂತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು, ಪುತ್ತೂರು ನಗರದ ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೀವಿ. ಅದರಲ್ಲಿ ರಾಜಕೀಯ ಯಾವುದುಗಳು ಇಲ್ಲ. ಯಾರು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾರೆ, ಯಾರು ಉದ್ಯಮಿಗಳಿದ್ದಾರೆ, ಅವರನ್ನೆಲ್ಲ ಸೇರಿಸಿಕೊಂಡು ಇದಕ್ಕೆ ಕೈ ಜೋಡಿಸುವ ರೀತಿಯಲ್ಲಿ ಉಪಯೋಗ ಮಾಡಬೇಕು. ಇವತ್ತು ನೀವು ಕಾಪು ಮಾರಿಯಮ್ಮ ದೇವಸ್ಥಾನ ನೋಡ್ಬೋದು. 50ರಿಂದ 100 ಕೋಟಿ ರೂಪಾಯಿ ಅನುದಾನದಲ್ಲಿ ಅವರೇ ಭಕ್ತಾದಿಗಳು ಸೇರಿಸಿ ಜೀರ್ಣೋದ್ಧಾರ ಮಾಡುವಂಥದ್ದನ್ನು ನಾವು ನೋಡಿದ್ದೀವಿ. ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಹಾಗೇನೆ, ಬೇಕು ಇಡೀ ವಿಶ್ವದಲ್ಲಿ ಭಕ್ತಾದಿಗಳಿದ್ದಾರೆ, ಅವರನ್ನು ಸೇರಿಸುವಂಥ ಕೆಲಸಗಳು ಆಗಬೇಕು. ಇಲ್ಲಿ ಉದ್ಯಮಿಗಳು ಒಂದೇ ಮನಸ್ಸಿನಲ್ಲಿ ತಗೊಂಡು ಹೋಗುವಂಥ ಕೆಲಸಗಳು ಆಗಬೇಕು. ಇದನ್ನೆಲ್ಲ ಸೇರಿಸಿ ಮಾಡುವಂಥ ಪ್ರಯತ್ನಕ್ಕೆ ಒಂದು ಕೈ ಹಾಕಿದ್ದೀವಿ. ದೇವರ ಹತ್ರ ಕೂಡ ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿವಸಗಳಲ್ಲಿ ಪ್ರಶ್ನೆ ಇಟ್ಟು ನಮ್ಮ ಮನಸ್ಸಿನ ಸಂಕಲ್ಪಗಳು ಏನಿದೆ, ನಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಏನಿದೆ, ಅದಕ್ಕೆ ಪ್ರಶ್ನೆ ಮೂಲಕ ಅದನ್ನು ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡಿ, ಮನುಷ್ಯ ತಪ್ಪು ಮಾಡ್ಬೋದು, ನಮ್ಮ ಪ್ರಶ್ನೆಗಳಿಗೆ ಚಿಂತನೆಯನ್ನು ಮಾಡಿ ಪರಿಹಾರ ಕಂಡುಕೊಂಡು ಅದನ್ನು ಮಾಡುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ನಮ್ಮ ಹೊಸ ಕಮಿಟಿ ಏನು ಬಂತೆ ಅವರಿಗೆ ಈಗಲೇ ನಾನು ಹೇಳಿದ್ದೀನಿ, ನೀವು ಅತ್ಯಂತ ಫಾಸ್ಟ್ 3 ವರ್ಷ ಇರುವಂಥದ್ದು, 3 ವರ್ಷದಲ್ಲಿ ಒಂದು ದಿವಸಕ್ಕೆ ಒಂದು ಹೆಜ್ಜೆ ಮೇಲೆ ಹೋಗಬೇಕು, ಅಂದರೆ ಒಂದು ಕೆಲಸವನ್ನು ಮುಗಿಸ್ಕೊಳ್ಳೋದು. ಈ ರೀತಿ ಕೆಲಸ ಮಾಡಿದರೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಮಹಾಲಿಂಗೇಶ್ವರನ ಆಶೀರ್ವಾದ ಇದೆ, ಜನಗಳ ಸಹಕಾರ ಇದೆ, ನಾವು ಬಳಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೂಡ ನನಗೆ ಅತ್ಯಂತ ಮನಸ್ಸಿನಲ್ಲಿ ಸಂತೋಷ ಅಂದರೆ, ಮತ್ತು ನನಗೆ ಹಿಂದಿನಿಂದ ಒಂದು ಕನಸಿತ್ತು, ಯಾವ ರೀತಿ ಮಾಡಬೇಕು, ಇದನ್ನೊಂದು ಯಾವ ರೀತಿ ಕಲ್ಪನೆಗಳು ಇದೆ. ದೇವರ ಆಶೀರ್ವಾದ ಕೊಟ್ಟರೆ ಅದನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಅನ್ನೋ ನಿಮ್ಮ ಮೂಲಕ ಎಲ್ಲ ಊರಿನ ಈ ಭಕ್ತಾದಿಗಳಿಗೆ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ.
ಈಗ 7 ಮನೆಯ ಸರ್, 6 ಮನೆಯ ತೆರವಾಗಿರೋದು?
ಈಗ 3 ಮನೆ ತೆರವಾಯಿತು. 3 ಮನೆ ನಮ್ಮ ಅಧೀನದಲ್ಲಿತ್ತು, ಅದು ಒಟ್ಟು 5 ಮನೆ ಈಗ ತೆರವಾಗಿದೆ. ಅಧಿಕೃತವಾಗಿರುವಂಥದ್ದು ಇನ್ನು 3 ಮನೆ ಇರುವಂಥದ್ದು.
ಹೌದು, ಇನ್ನು ಅಧಿಕೃತವಾಗಿ ಅಂದರೆ ಅಲ್ಲಿ ಇರಲಿಕ್ಕೆ ಅವರು ಮತ್ತೆ ಬಾಡಿಗೆ ಕೊಟ್ಟುಕೊಂಡು ಬೇರೆ ಬೇರೆ ಬಾಡಿಗೆ. ಈಗ ನೋಡಿ, ಈಗ ಒಂದು ಮನೆ ತೆರವುಗೊಳಿಸಿದಲ್ಲಿ 4 ಮನೆಗಳಿತ್ತು, ಅವರು ಅದನ್ನು ಡಿವೈಡ್ ಮಾಡಿ 4 ಮನೆಗಳಿಗೆ ಬಾಡಿಗೆ ಕೊಟ್ಟಿದ್ದಾರೆ.
ಮನೆ ಒಂದೇ,
ಮನೆ ಕೊಟ್ಟದ್ದು ದೇವಸ್ಥಾನ ಕೊಟ್ಟದ್ದು ಒಂದೇ.
ಒಂದು ಕಟ್ಟಡ.
ಈಗ 5 ಮನೆ ದೇವಸ್ಥಾನದ ವ್ಯಾಪ್ತಿಯಲ್ಲಿತ್ತು.
ಹಾಗೆ ಇಲ್ಲಿಯೂ ಇರುವ 6 ಮನೆ, ಅಲ್ಲ 7 ಮನೆ ಇತ್ತು.
ಒಟ್ಟು 6 ಮನೆ ದೇವಸ್ಥಾನದ.
ಅದರಲ್ಲಿ ಈಗ 3 ಆಲ್ರೆಡಿ ಹೋಗಿ ಆಗಿದೆ. ಇನ್ನು ಒಂದು ದೇವಸ್ಥಾನದ ಸ್ವಾಧೀನದಲ್ಲಿ ಇತ್ತು, ಇನ್ನು 3 ಮನೆ ಬಾಕಿ.
ಸರ್, ಈಗ ದೇವಸ್ಥಾನದ ಇದು ರಸ್ತೆ ಇದೆಯಲ್ಲ, ಅದಿನ್ನು ಆ ಬದಿಯಿಂದ ಬರುತ್ತಾ ಹೇಗೆ?
ದೇವಸ್ಥಾನದಿಂದ ಇಲ್ಲಿ ಬರುವಂಥ ರಸ್ತೆಗಳು ಇರ್ತದೆ, ಆದರೆ ನಮಗೆ ಯಾವತ್ತು ದೇವಸ್ಥಾನಕ್ಕೆ ಅದನ್ನು ಬಂದ್ ಮಾಡಬೇಕಂತ ಆಗ್ತದೆ. ಈ ದೇವಸ್ಥಾನ ಅದನ್ನು ಬಂದ್ ಮಾಡ್ತೀವಿ.
ಅಂದರೆ ಅದು ಸಾರ್ವಜನಿಕ ರಸ್ತೆ,
ಬಂದ್ ಮಾಡ್ತೇವೆ, ಅದು ಬಂದ್ ಪರ್ಮನೆಂಟ್ ಬಂದಲ್ಲ, ಅದಕ್ಕೊಂದು ಗೇಟ್ ಹಾಕಿ. ಈಗ ನೋಡಿ, ಇದಕ್ಕೆ ದೇವಸ್ಥಾನದ ವ್ಯವಸ್ಥೆ ನೀವು ಒಂದು ಲಾಕ್ ಮಾಡಬೇಕು ಅಂತ ಈಗ ನಮ್ಮ ಮನೆಗೆ ಒಂದು ಕಂಪೌಂಡ್ ವಾಲ್ ಹಾಕ್ತೀವಿ. ಇಲ್ಲಿ ದೇವಸ್ಥಾನ ಕಂಪೌಂಡ್ ವಾಲ್ ಇಲ್ಲ, ಯಾರೂ ಬರ್ಬೋದು, ಯಾರೂ ಹೋಗ್ಬೋದು. ಅದಕ್ಕೆ ಈ ರಸ್ತೆಯನ್ನು ನೀವು ಬಂದ್ ಮಾಡಿದರೆ, ಆ ಕಡೆಯಿಂದೆಲ್ಲ ಕಂಪೌಂಡ್ ಮಾಡಿ ನೀವು ಗೇಟ್ ಮಾಡಿದರೆ ಒಂದು ದಿವಸ ನಿಮಗೆ ಬಂದ್ ಮಾಡಬೇಕು ಅಂತ ಬೇಕು. ಆಗ ಆ ಗೇಟು ಬಂದ್ ಮಾಡಿದರೆ ಇಡೀ ದೇವಸ್ಥಾನದ ಪರಿಮಿತಿ ಬಂದಾಗ್ತದೆ. ಇದರಲ್ಲಿ ಜನ ಓಡಾಡ್ತಾರೆ.
ಈಗ ಸಾರ್ವಜನಿಕ ರಸ್ತೆ ಬೇರೆ ಕಡೆಯಿಂದ ಬರುತ್ತೆ.
ಇದು ಈ ಕಡೆಯಿಂದ ಟರ್ನ್ ಮಾಡಿ ಇದರಿಂದ 40 ಫೀಟ್ ರಸ್ತೆ ಎಲ್ಲರಿಗೂ ಬರಲಿಕ್ಕೂ ಆಗ್ತದೆ, ಹೋಗ್ಲಿಕ್ಕೂ ಆಗ್ತದೆ, ಎಲ್ಲ ವ್ಯವಸ್ಥೆಯನ್ನು ಅದೇ ಮಾಡ್ತೀವಿ.
ರಸ್ತೆ ನಿರ್ಮಾಣ ಮಾಡುವಾಗ ಏನಾದರೂ ಕಟ್ಟಡಗಳು ತೆರವಾಗ್ತದಾ?
ಏನಾಗಲ್ಲ, ಏನಾಗಲ್ಲ. ಈ ರಸ್ತೆ ಅಂದರೆ ಅಲ್ಲಿಂದ ಇಲ್ಲಿಗೆ ಬರುವಂಥದ್ದು, ಈ ತುದಿಯಿಂದ ಅಲ್ಲಿಗೆ ಬರುವಂಥದ್ದು, ತೋಡಿನ ಬದಿಯಿಂದ ರಸ್ತೆ ಬರ್ತದೆ.
ಈಗ ತೋಡಿನ ಮೇಲೆ ಹೋಗ್ತದೆ ಸರ್ ಅಥವಾ ತೋಡಿನ ಬದಿಯಲ್ಲಿ?
ತೋಡಿನ ಬದಿಯಿಂದ ತೋಡಿಗೆ ಈಗ 2 ಕೋಟಿ ಆಲ್ರೆಡಿ ಬಂದಿದೆ, ವರ್ಕ್ ಅಲರ್ಟು ಆಗಿಬಿಟ್ಟಿದೆ. ಈ ರಸ್ತೆಗೆ 2 ಕೋಟಿ ರೂಪಾಯಿ ನಾವು ರೆಡಿ ಮಾಡ್ತಾ ಇದ್ದೀವಿ. 2 ಕೋಟಿ ರೂಪಾಯಲ್ಲಿ ಈ ರಸ್ತೆಯನ್ನು ಫಸ್ಟ್ ಕ್ಲಾಸ್ ಮಾಡಿ ಫಸ್ಟ್ ಡ್ರೈನೇಜ್ ಮಾಡ್ತೀವಿ. ಆ ಡ್ರೈನೇಜ್ ಅವನಿಗೆ 14 ಕೋಟಿ ರೂಪಾಯಿ ನಮ್ಮ ನಗರಸಭೆಗೆ ಬಂದಿದೆ, 14.5 ಕೋಟಿ ರೂಪಾಯಿ. ಅದರಲ್ಲಿ ಅವರು ವೇಸ್ಟ್ ಮ್ಯಾನೇಜ್ಮೆಂಟು ನೀರು ಅದಂತ ಅದನ್ನು ನಾವು ಸ್ವಲ್ಪ ಬದಲಾವಣೆ ಮಾಡಿ ಫಸ್ಟು ದೇವಸ್ಥಾನದ ಪರಿಮಿತಿಯ ಡ್ರೈನೇಜ್ ಸಿಸ್ಟಮ್ಗಳನ್ನು ಮಾಡಿ ಆ ವೇಸ್ಟನ್ನು ತೆಕೊಂಡೋಗಿ ಮತ್ತೆ ಅವರೆಲ್ಲ ಬೇಕಾದರೂ ಮಾಡಿ. ಅವು ನಗರಸಭೆಗೆ ನಮ್ಮ ಸರ್ಕಾರದಿಂದಲೇ ಬಂದಿರುವುದು 14.5 ಕೋಟಿ ರೂಪಾಯಿ ಬಂದಿದೆ, 14 ಕೋಟಿ ರೂಪಾಯಿ ಇದೆ.
ನಗರಸಭೆಯ ದುಡ್ಡನ್ನು ಬಳಕೆ ಮಾಡ್ತಾರೆ.
ಅವ್ರದ್ದು ಏನು ಯೋಜನೆ ಇರುವಂಥದ್ದು, ಈ ತೋಡಿನಲ್ಲಿ ಬರುವಂಥ ನೀರನ್ನು ತೆಕೊಂಡೋಗಿ ಎಲ್ಲ ತೆಕೊಂಡೋಗಿ ಪುನಃ ಅದನ್ನು ಫಿಲ್ಟರ್ ಮಾಡಿ ಇದಕ್ಕೆ ವಾಪಸ್ ಬಿಡುದು. ಅದಕ್ಕೆ ನಮ್ಮ ಯೋಚನೆಗಿಲ್ಲ. ನಾವು ಇಲ್ಲಿಯ ವೇಸ್ಟುಗಳನ್ನೆಲ್ಲ ತೋಡಿದ್ದು ತಗೊಂಡು ಹೋಗಲಿ, ತೊಂದರೆ ಇಲ್ಲ. ಇಲ್ಲಿದ್ದ ವೇಸ್ಟುಗಳನ್ನೆಲ್ಲ ತಗೊಂಡೋಗಿ ಅದು ಫಿಲ್ಟರ್ ಮಾಡಿದ ನಂತರ ಅದನ್ನು ತಗೊಂಡು ಹೋಗುವಂಥ ವ್ಯವಸ್ಥೆಗೆ ಜೋಡಣೆ ಮಾಡ್ತೀವಿ.
ಎಲ್ಲಿ ಫಿಲ್ಟರ್ ಮಾಡುದು?
ಅದು ಫಿಲ್ಟ್ರೇಷನ್ ಪ್ಲ್ಯಾಂಟು ಇಲ್ಲೊಂದು ಈಗ ಆಲ್ರೆಡಿ 5 ಎಕರೆ ಜಾಗ ಇದಾಗಿದೆ. ಇಲ್ಲಿಂದ 9 ಕಿಲೋಮೀಟರ್ ಪೈಪ್ಲೈನ್ ಹೋಗಲಿಕ್ಕೆ ಅದಕ್ಕೆ ವ್ಯವಸ್ಥೆ ಇದೆ. ನಾವು ಅದನ್ನು ಇದನ್ನೆಲ್ಲ ತಗೊಂಡೋಗಿ ಅವ್ರಿಗೆ ಕೊಡ್ತೀವಿ, ಅಲ್ಲಿಂದ ಅವ್ರು ಬೆದರಲ್ಲ.
ಬೆದ್ರೊಳಗ ಅದಕ್ಕೆ ಸ್ಟೇ ಬಂದಿದೆ.
ಏನು ಸ್ಟೇ ಇಲ್ಲ, ಸರ್ಕಾರದ ಇದಿರುವಂಥದ್ದು. ಅದಕ್ಕೆ ಸ್ಟೇ ಎಲ್ಲ ಹಾಕ್ತಾರೆ, ಕೆಲವು ಸ್ಟೇ ಎಲ್ಲ ಇರ್ತದೆ. ಆದರೆ ಸರ್ಕಾರಿ ಜಾಗ ನೀವು ಡ್ರೈನೇಜ್ ಸಿಸ್ಟಮ್ ಇಲ್ಲದಿದ್ದರೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಮಗೆ ನೋಡಿ, ಅಭಿವೃದ್ಧಿಗೆ ಡ್ರೈನೇಜ್ ಸಿಸ್ಟಮು ಎಲ್ಲ ಇಲ್ಲದಿದ್ದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜನರು ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಅಭಿವೃದ್ಧಿ ಅಂತ ಹೇಳಿದರೆ ಬರೀ ಅದರಷ್ಟಿಗೆ ಅಭಿವೃದ್ಧಿ ಆಗೋದಿಲ್ಲ.
ಸ್ವಲ್ಪ ಸ್ವಲ್ಪ ಕಷ್ಟಗಳು, ಅದು ತೊಂದರೆಗಳು ಎಲ್ಲ ಆಗ್ತದೆ. ಆದ್ರೇ ಅಭಿವೃದ್ಧಿ ಆಗೋದು. ಅದು ಬಂದ ನಂತರ ಅದರ ಫಲ ಕೊಡುವಾಗ ಅದು ಅಭಿವೃದ್ಧಿ ಆಗ್ತದೆ. ಏನಿಲ್ಲ, ಅವರ ಮನವೊಲಿಸಿ ನಾವು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಕಂಬಳ
ನಗರಸಭಾ ವ್ಯಾಪ್ತಿಯಲ್ಲಿ ಇದು ಡ್ರೈನೇಜ್ ಮಾಡಲಿಕ್ಕೆ ಅವಕಾಶ ಉಂಟು? ವ್ಯಾಪ್ತಿಯಲ್ಲಿ ಡ್ರೈನೇಜ್ ಮಾಡಲಿಕ್ಕೆ ಅಂದರೆ ವ್ಯವಸ್ಥೆ ಒಳಗೆ ಡ್ರೈನೇಜ್ ಮಾಡಲಿಕ್ಕೆ ಅವಕಾಶ ಉಂಟಾ?
ನಗರಸಭಾ ವ್ಯಾಪ್ತಿಯಲ್ಲಿ ನಮಗೆ ಡ್ರೈನೇಜ್ ಆಗಬೇಕಾದ್ದು ಈಗ
ಅಲ್ಲ, ಉಂಟಾ ಅಂತ ಅಂದರೆ ಖಾಲಿ MCC ಅಂದರೆ ಮ್ಯಾಂಗ್ಳೂರಿಗೆ ಮಹಾನಗರ ಪಾಲಿಕೆಯಲ್ಲಿ ಮಾತ್ರವಲ್ಲ ಉಂಟಲ್ಲ.
ಎಲ್ಲ ಇದೆ, ಒಂದೇ ಇದೆ, ಮಾಡಲೇಬೇಕು, ಪ್ರಯಾರಿಟಿ ಮಾಡಲೇಬೇಕಂತ ಕಾನೂನು ಇದೆ. ನಾವು ಯಾವತ್ತೇ DPR ಇಷ್ಟುವರೆಗೆ ಮಾಡ್ತಾ ಇದ್ದರೆ ನಿಮ್ಮ ಗಮನಕ್ಕೆ ತಗೊಳ್ಳಿ, ನಾವು ಇಷ್ಟರವರೆಗೆ DPR ಮಾಡಿ ಇಲ್ಲಿ ಕಳಿಸ್ಕೊಡ್ತಾ ಇದ್ದರೆ, ಮೊದಲೊಂದು DPR ಮಾಡಿದ್ದಾರೆ ಬರೀ 5 ಕಿಲೋಮೀಟರ್ ರೇಡಿಯಸ್ಗೆ 146 ಕೋಟಿ ರೂಪಾಯಿ. 146 ಕೋಟಿಯಲ್ಲಿ ಏನು ಮಾಡೋಕ್ಕಾಗಲ್ಲ. ಇದು ಒಂದು 1000 ಕ್ರೋರ್ಸ್ ಅಂದರೆ ನಿಮಗೆ 300 ಕೋಟಿ ರಸ್ತೆಗೆ ಬೇಕು, 600 ಕೋಟಿ ಡ್ರೈನೇಜ್ಗೆ ಬೇಕು. ರಸ್ತೆ ಎಲ್ಲ ಹೋಗ್ತದಲ್ಲ, ಚೇಂಜ್ ಮಾಡಬೇಕಲ್ಲ. ಮತ್ತು ಲ್ಯಾಂಡ್ ಅಕ್ವಿಸಿಷನ್ಗೆ ಒಂದು 200 ಕೋಟಿ ಬೇಕು. 1000 ಕೋಟಿದು ಇದು ಪ್ರಾಜೆಕ್ಟ್. ಈ DPR ಮೊದಲೇ ಇಡ್ತಾ ಇದ್ದರೆ ಇಷ್ಟುವರೆಗೆ ನಮಗೆ ಬರ್ತಾ ಇತ್ತು. ನಾವು DPR ಮಾಡುವಲ್ಲೇ ಹಿಂದೆ ಬಿದ್ದಿದ್ವಿ. ಯಾಕಂದರೆ ಅದಕ್ಕೆ 50-50, ಸೆಂಟ್ರಲ್ ಗೌರ್ಮೆಂಟಿಂದ 50 ಬರ್ತದೆ, ಕೇಂದ್ರದಿಂದ 50 ಬರ್ತದೆ, ರಾಜ್ಯದಿಂದ 50 ಬರ್ತದೆ. ಕುಡಿಯುವ ನೀರಿಗೆ ಮತ್ತು ಡ್ರೈನೇಜ್ ಸಿಸ್ಟಮ್ಗೆ ಆದ್ಯತೆ ಕೊಟ್ಟಿದೆ ಇಡೀ ದೇಶ. ಅದಿಲ್ಲದ್ರೆ ಏನು ಮಾಡಲಿಕ್ಕೆ?
KDB fund ಇರ್ತದೆ,
KDB is implementing part ಅಷ್ಟೇ. ಅದು ಒಂದು ಸಂಸ್ಥೆ ಇಂಪ್ಲಿಮೆಂಟ್ ಮಾಡುವಂಥದ್ದು. ಈಗ ಡೈರೆಕ್ಟ್ ಬೇರೆ ಫೈನ್ ಇದು ಸೆಂಟ್ರಲಿಂದ 50% ಬರ್ತದೆ, ಸ್ಟೇಟಿಂದ ಬರ್ತಾ ಇತ್ತು.
ಫಂಡಿಂಗ್ ಎಲ್ಲ ಇಲ್ಲ ಸೆಂಟ್ರಲ್ಲ
ಈಗ ಸೆಂಟ್ರಲಿಂದ ಬಜೆಟ್ ಇಲ್ಲ. ಸೊ ಅದಕ್ಕಾಗಿ ಎಲ್ಲ ಕಡೆ ಒಳ್ಳಾಗಿ ಇದಕ್ಕೆ ಮೊದಲು ನಾವು ಕೊಡ್ತಾ ಇದ್ದರೆ ಅದು ಇದಕ್ಕೆ ಇಷ್ಟೊಳಗೆ ಅಲರ್ಟ್ ಆಗ್ತಿತ್ತು.
ಸರ್. ಈಗ ಇಲ್ಲಿ ಒಂದು ಸಭಾಂಗಣ ಆಗಿದೆ ಅಲ್ಲ, ತುಂಬ ಟೈಮ್ ಆಯ್ತು ಹಾಗೆ, ಇಷ್ಟರ ತನಕ ಅದು ಹಾಗೆ ಇದೆ. ನಿಮ್ಮ ಹೊಸ ಅವಧಿಯಲ್ಲಿ ಏನಾದರೂ ಆಗ್ತದಾ ಅದು?
ಇದು ಮಾಸ್ಟರ್ ಪ್ಲಾನ್ ಏನಾದರೂ ಇದೆಯಾ?
ನೋಡಿ, ನನಗೆ ಗೊತ್ತಿದ್ದಾಗೆ ಸಭಾಂಗಣ ಅದು ಪ್ರಶ್ನೆಯಲ್ಲಿ ಚಿಂತನೆ ಮಾಡುವಾಗ ಅದು ಅದು ವ್ಯವಸ್ಥಿತವಾಗಿ ಇಲ್ಲ ಅನ್ನೋ ವಿಚಾರ ಬಂದಿದೆ ಅಂತ ನನಗೆ ಗೊತ್ತಿರುವಂಥ ವಿಚಾರ. ನಾನು ಹಿಂದೆ ಅದನ್ನು ಗೊತ್ತಿಲ್ಲ. ಆದರೆ ಅಷ್ಟು ದೊಡ್ಡ ಬಿಲ್ಡಿಂಗ್ ಆದ ನಂತರ ಅದನ್ನು ತೆರವುಗೊಳಿಸುವಂಥದ್ದು ಇಲ್ಲ, ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಅವ್ರು ಮಾಡಿದ್ದಾರೆ, ಇವರು ಯಾರನ್ನು ನಾವು ಹಿಂದೆ ನಾವು ಏನು ಮಾಡ್ತೇವೆ ಅಂತ ನೋಡಿ ಹೇಳೋದು ಬೆಟರ್ ಅಲ್ಲದೆ ಇನ್ನೊಬ್ಬರಿಗೆ ಕೈ ತೋರಿಸುವಂಥ ಕೆಲಸ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ದೇವರ ಹತ್ರ ಏನು ಪರಿಹಾರಗಳಿದೆ ಅದನ್ನು ಹುಡುಕಿಕೊಂಡು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಯಾಕಂದರೆ ಈ ತುದಿಯಿಂದ ನಾವು ರಸ್ತೆ ಒಂದು ರನ್ ಮಾಡ್ತೀವಿ, ಅಲ್ಲಿ ಕೆಲವು ಮನೆಗಳಿದೆ ಅವರಿಗೆ ಹೋಗಲಿಕ್ಕೆ ಆ ಬದಿಯಿಂದ ನಾವು ರಸ್ತೆ ಒಂದು ತಗೊಂಡು ಹೋಗುವಂಥ ವ್ಯವಸ್ಥೆ ಕೂಡ ಇದೆ. ಎಲ್ರಿಗೂ ಹೋಗಲಿಕ್ಕೆ ಒಂದು ರಸ್ತೆಗಳನ್ನು ಇಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದರಿಂದ ಅದರಲ್ಲಿ ಯಾವ ರೀತಿ ಮಾಡ್ಬೋದು ಅದನ್ನು ಪರಿಹಾರ ಹುಡ್ಕೊಂಡು ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. ಅದಕ್ಕೇನು ಹೆಚ್ಚಿನ ದುಡ್ಡು ಇಲ್ಲ. ಇದು ಅದೇ ನಾನು ಹೇಳೋದು, ಮಾಸ್ಟರ್ ಪ್ಲಾನ್ ಇಲ್ಲದ್ರೆ ಒಂದೊಂದು ಕಮಿಟಿಯವರು ಒಂದೊಂದು ಮಾಡಬೇಕಾಗ್ತದೆ, ಅದರಿಂದ ತೊಂದರೆ ಆಗ್ತಾಯಿದೆ.
ಸರ್, ಅದು ತೋಡು ಹಾಗೆ ಓಪನ್ ಇರ್ತದೆ ಅಲ್ಲ, ಅದರ ಮೇಲೆ ಏನಾದರೂ
ಮಾಡಿದೆ ಓಪನ್ ಡ್ರೈನನ್ನು ಯಾವಾಗಲೂ ಬಂದ್ ಮಾಡಲಿಕ್ಕಿಲ್ಲ, ಅದು ಇಡೀ ಪುತ್ತೂರಿನ ಡ್ರೈನ್ ಹೋಗುವಂಥದ್ದು. ಅದರಿಂದ ಕಾನೂನು ಪ್ರಕಾರ ಕೂಡ ಯಾವುದೇ ತೋಡನ್ನು ಬಂದ್ ಮಾಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ತೋಡನ್ನು ಬಂದ್ ಮಾಡಲಿಕ್ಕಿಲ್ಲ, ಅದು ಓಪನ್ ಡ್ರೈನ್ ಆಗಿ ಇರ್ತದೆ.
ಈಗ ಕೇಂದ್ರ ಸರ್ಕಾರಕ್ಕೆ ನೀವು 55 ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದ್ರಲ್ಲ, ಅದು ಪಾಸ್ ಆಗಿದೆ?
ಆಗ ಪ್ರಸಾದಂ ಸ್ಕೀಮ್ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಒಂದು ದೇವಸ್ಥಾನಗಳಿಗೆ ಒಂದಿಷ್ಟು ಇನ್ಫ್ಲೋ ಮತ್ತು ಒಂದು ಔಟ್ಫ್ಲೋ ಮತ್ತು ಅಲ್ಲಿ ಇಷ್ಟು ರೆವೆನ್ಯೂ ಇದೆ ಮತ್ತು ಇಷ್ಟು ಎಸ್ಟಾಬ್ಲಿಷ್ಮೆಂಟ್ ಇದ್ದರೆ ಅದಕ್ಕೆ 100 ಕೋಟಿಯೊಳಗೆ ತಗೊಳ್ಬೋದು, 100 ಕೋಟಿ ಕೊಡ್ಬೋದು. ನಮ್ಮಲ್ಲಿ ಕೆಲವರು ಬುದ್ಧಿ ಇಲ್ಲದವರು ಹೇಳ್ತಾರೆ, ಅದು ಯಾಕೆ ಅವರು ಕೇಂದ್ರ ಸರ್ಕಾರಕ್ಕೆ ತಗೊಂಡು ಹೋಗ್ತಾರೆ, ಅವರು ಬಜೆಟನ್ನೇ ಓದುವುದಿಲ್ಲ, ಪೇಪರೇ ಓದುವುದಿಲ್ಲ. ಯಾರಾದರೂ ಓದಿ ಅದನ್ನು ಪ್ರಯತ್ನ ಪಟ್ಟರೆ ಅದಕ್ಕೆ ನೆಗೆಟಿವ್ ಕಮೆಂಟ್ ಕೊಡಲಿಕ್ಕೆ. ಪ್ರಸಾದಂ ಸ್ಕೀಮ್ ಅಂತ ಹೇಳಿದ್ರೆ ಒಂದು 100 ಕೋಟಿ ತಗೊಳ್ಬೋದು. ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ. ನಮ್ಮ ಕರ್ನಾಟಕದಲ್ಲಿ ನನ್ನನ್ನು ಸೇರಿ ಅದಕ್ಕೆ ಪ್ರಪೋಸಲ್ ಕಳಿಸಿದವರಲ್ಲಿ 4 ಜನ ಮಾತ್ರ. ಅದರಲ್ಲಿ ಒಂದು ಪುತ್ತೂರಿನ ಶಾಸಕರಾದ ನಾನು ಕೂಡ ಇದ್ದೇನೆ. ಕಳಿಸಿ ಪ್ರಯತ್ನವನ್ನು ಮಾಡಿದ್ದೀನಿ. ಅಲ್ಲಿ ಸೆಕ್ರೆಟರಿ ಹತ್ರ ಮಾತಾಡುವಂಥ ಕೆಲಸವನ್ನು ಮಾಡಿದ್ದೀನಿ.